ಈ ಸರ್ಕಾರ ಬಂದ ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದು ಏನೋ ಸ್ವರ್ಗವನ್ನೇ ಧರೆಗಿಳಿಸ್ತೀರಿ ಅಂತೇಳಿ ಚುನಾವಣೆಗೆ ಮುಂಚೆ ಪ್ರಣಾಳಿಕೆಗಳಲ್ಲಿ ನಾವು ರೈತರ ಪರವಾದಂಥ ಸರ್ಕಾರ, ರೈತರಿಗೆ ಎಲ್ಲ ರೀತಿಯಾದಂಥ ಅನುಕೂಲಗಳನ್ನು ಮಾಡಿಕೊಡ್ತೀರಿ ಅಂತಂತ ಹೇಳಿದಂಥ ಸರ್ಕಾರ ಇವತ್ತು ಯೂರಿಯಾವನ್ನು ಸಳ ಸಪ್ಲೈ ಮಾಡೋಕ್ಕಾಗದೆ, ವಿತರಣೆ ಮಾಡೋಕ್ಕಾಗದೆ ರೈತರು ಕಂಗಾಲಾಗಿ ಬೀದಿ ಬೀದಿಗಳಲ್ಲಿ ಧರಣಿ ಮಾಡ್ತಾ ಇದ್ದಾರೆ, ಅಂಗಡಿಗಳಿಗೆ ನುಗ್ಗುತ್ತಾ ಇದ್ದಾರೆ. ಈಗ ಯೂರಿಯಾ ಹಾಕ್ಲಿಲ್ಲ ಅಂದರೆ ಬೆಳೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಆ ಥರ ನಮ್ಮ ಅಗ್ರಿಕಲ್ಚರ್ ವ್ಯವಸ್ಥೆಗಳು ನಾವು ಹೊಂದಾಣಿಕೆ ಮಾಡ್ಕೊಂಬಿಟ್ಟಿದ್ದೀವಿ. ಈಗ ಕೃಷಿ ಸಚಿವರು ಹೇಳಿದ್ದಾರೆ ಯೂರಿಯಾ ಸ್ಟಾಕ್ ಇಲ್ಲ. ಸ್ಟಾಕ್ ಇಲ್ಲ ಅಂದಮೇಲೆ ಜನ ಯಾಕೆ ಕ್ಯೂ? ಸುಮಾರು ಎಂಟು ಜಿಲ್ಲೆಗಳಲ್ಲಿ ಜನ ಕ್ಯೂನಲ್ಲಿ ನಿಂತಿದ್ದಾರೆ. ಅದು ಕ್ಯೂ ಒಂದು ಆಂಜನೇಯನ ಬಾಲದ ಥರ ಇದೆ, ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್. ಯಾಕೆ ಸಿಗ್ತಾ ಇಲ್ಲ? ಕೃಷಿ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ರೈತರ ಪರವಾಗಿ ಸರ್ಕಾರ ಅಂತ ಹೇಳಿದ ಸರ್ಕಾರ, ಈ ಸರ್ಕಾರದಲ್ಲೇ ಕಳೆದ ಎರಡು ವರ್ಷದಲ್ಲಿ ಹೈಯೆಸ್ಟ್ ಆತ್ಮಹತ್ಯೆಗಳಾಗಿದೆ, ರೈತರ ಆತ್ಮಹತ್ಯೆಗಳು ಹೈಯೆಸ್ಟ್. ನಾನು ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ, ಅದಕ್ಕೆ ಸಪ್ರೇಟ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ನಾನು. ಹೈಯೆಸ್ಟ್ ರೈತರ ಆತ್ಮಹತ್ಯೆ ಆಗ್ತಾ ಇದೆ. ಇವತ್ತು ಯೂರಿಯಾ ಕೇಂದ್ರ ಸರ್ಕಾರ ಇವರು ಬೇಡಿಕೆ ಇಟ್ಟಿದ್ದು ಎಷ್ಟು? ಆರು ಲಕ್ಷದ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಬೇಡಿಕೆ ಇಟ್ಟಿದ್ದು. ಕೇಂದ್ರ ಸರ್ಕಾರದಿಂದ ಬಂದಿರೋದು ಎಂಟು ಲಕ್ಷ ಎಪ್ಪತ್ತ್ಮೂರು ಲಕ್ಷ ಮೆಟ್ರಿಕ್ ಟನ್. ಇವರು ವಿತರಣೆ ಮಾಡಿರೋದು ಏಳು lakh point zero eight, approximately ಏಳು ಲಕ್ಷ. ಇನ್ನು ಉಳಿದಿದ್ದು ಎಲ್ಲೋಯ್ತು? ಕೇಂದ್ರ ಸರ್ಕಾರದಿಂದ ಬಂದಿದೆ. ಉಳಿದಿದ್ದು ಯಾರ ಜೋಬಿಗೆ ಹೋಗಿದೆ? ದಳ್ಳಾಳಿಗಳ ಹತ್ರ ಹೋಗಿದೆಯಾ? ಎಲ್ಲಿ ಹೋಗಿದೆ? ರಾಜ್ಯ ಸರ್ಕಾರ ಹೇಳ್ಬೇಕಲ್ಲ. ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ನಿನ್ನೆ ನಡ್ಡಾ ಅವರು ಇದ್ರ ಬಗ್ಗೆ ಟ್ವೀಟ್ ಮಾಡಿದ್ದಾರೆ, ಅಲ್ಲಿನ ಅಧಿಕಾರಿಗಳು ಟ್ವೀಟ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ನೀವು ಕೇಳಿದಷ್ಟು ನಾವು ಕೊಟ್ಟಿದ್ದೀರಿ, ಅದಕ್ಕಿಂತ ಎಕ್ಸಸ್ ಕೊಟ್ಟಿದ್ದೀರಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ.
ರಸಗೊಬ್ಬರದಲ್ಲಿ ಅಕ್ರಮ ಆಗಿದೆ ಅಂತ ಆ ರಸಗೊಬ್ಬರದಲ್ಲೂ ಅಕ್ರಮ ಮಾಡಿದ ರಾಜ್ಯ ಸರ್ಕಾರ ಅಂತ ತಮ್ಮ ಆರೋಪ ಏನು?
ಆ ಹಾ ಅಲ್ಲ, ಅಕ್ರಮ ಆಗಿದೆ ಅಂತ ಹೇಳಲ್ಲ, ಅಲ್ಲಲ್ಲ ನಾನು ಏ ಇಂಥ ಪುಣ್ಯಾತ್ಮರಿರೋ ಅಂತ ಸರ್ಕಾರ ಅಕ್ರಮ ಮಾಡಲ್ಲ, ಅವರು ಲೂಟಿ ಮಾಡ್ತಾರೆ.
ಅಲ್ಲ, ಮಾಡೇ ಆಗ್ತಿದೆ ಅಂತ ಅದೇ
ಅಂದ್ರೆ ಕ ಫಿಕ್ಸ್ ಅಲ್ಲ. ಈಗ ಈಗ ಈ ಸರ್ಕಾರ ಬಂದಮೇಲೆ ನೀವು ಮನೆ ಕಟ್ಟಿದ್ರೂ ಕಮಿಷನ್ ಕೊಡಬೇಕು, ಕೆಲಸ ನೀವು ಟೆಂಡರ್ ಕೊಡಬೇಕಾದ್ರೂ ಕಮಿಷನ್ ಕೊಡಬೇಕು, ಎಲ್ ಒ ಸಿ ಬೇಕಾದರೂ ಕಮಿಷನ್ ಕೊಡಬೇಕು. ಹಂಗೆ ಇದರಲ್ಲೂ ಅಂತ ಅನ್ಸುತ್ತೆ. ಇಲ್ಲಾಂದರೆ ಈಗ ಟ್ಯಾಲಿನೇ ಆಗ್ತಾ ಇಲ್ಲಲ್ಲ, ಒಂದು ಲಕ್ಷ ಮೆಟ್ರಿಕ್ ಟನ್ಗೂ ಹೆಚ್ಚು ಟ್ಯಾಲಿನೇ ಆಗ್ತಾ ಇಲ್ಲ. ಅದಕ್ಕೆ ಉತ್ತರ ಯಾರು ಮುಖ್ಯಮಂತ್ರಿ ಕೊಡಬೇಕಲ್ಲ. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ್ರೆ ಆಯ್ತಲ್ಲ. ಈಗ ಪತ್ರ ಏನು ಬರೆದ, ನೀವು ಕೇಳಿದಷ್ಟು ಕೊಟ್ಟಿದ್ದಾರಾ ಹೇಳ್ಬೇಕಾಯ್ತು ಮುಖ್ಯಮಂತ್ರಿ. ಯಾಕೆ ಹೇಳ್ತಾ ಇಲ್ಲ? ನಾವಿಷ್ಟು ಕೇಳಿದ್ರಿ, ಅದಕ್ಕಿಂತ ಎಕ್ಸಸ್ ಕೊಟ್ಟಿದ್ದಾರೆ ಅಂತ ಅವ್ರ ಬಾಯಲ್ಲಿ ಒಂದು ಮಾತು ಬಂದಿದ್ಯಾ? ಕೇಳಿದ್ರೆ ಮಳೆ ಬೇಗ ಬಂದ್ಬಿಡ್ತು ಅಂತ. ಏನು ಇವ್ರು ಕೇಳ್ಗಂಡ ಮಳೆ ಬರ್ತೈತೆ? ಆ ಬಿಸಿಲು ಮಳೆ ಗಾಳಿ ಎಲ್ಲ ಇವ್ರನ್ನೇನು ಕೇಳ್ಗಂಡು ಬರ್ತೈತೆ? ಏನು ಮೂಡ ಸೈಟ್ಗಳ ಕೇಳ್ದಂಗೆ ಕೊಡೋಕ್ಕೆ ಬೇಡ ಅಂದಾಗೆ ವಾಪಸ್ ತಗೊಳ್ಳಿ ಅಂತ ಹೇಳಕ್ಕೆ ಇದೇನು ಮೂಡ ಸೈಟ? ಇದು ಪ್ರಕೃತಿ. ಇದು ಜ್ಞಾನ ಇರಬೇಕು ಒಂದು ಸರ್ಕಾರಕ್ಕೆ, ಜ್ಞಾನ ಇರಬೇಕು, ಪರಿಜ್ಞಾನ ಇರಬೇಕು. ಹವಾಮಾನ ಇಲಾಖೆ ಇದೆ, ಸಾವಿರಾರು ಜನ ಕೆಲಸ ಮಾಡ್ತಾರೆ. ನಾನು ರೆವಿನ್ಯೂ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ, ಸಾವಿರಾರು ಜನ ಕೆಲಸ ಮಾಡ್ತಾರೆ ಹವಾಮಾನ ಇಲಾಖೆಯಲ್ಲಿ. ಮುಂಗ ಹೇಗಾಗ್ಬೋದು, ಮುಂಗಾರು ಯಾವಾಗ ಪ್ರಾರಂಭ ಆಗ್ಬೋದು ಅಂದಾಜು, ಹಿಂಗಾರು ಯಾವಾಗ ಬರ ಬರ್ಬೋದು, ನಾವು ಬಿತ್ತನೆಗಳನ್ನು ಯಾವುದು ಯಾವಾಗ ಬಿತ್ತನೆ ಮಾಡಿ, ಇವೆಲ್ಲವನ್ನ ಕೊಡುವಂಥದ್ದು ಕೃಷಿ ಇಲಾಖೆಗೆ ಅಲ್ಲ ಅಧಿಕಾರಿಗಳು ಕೊಡಬೇಕು. ಏನು ಕತ್ತೆ ಕಾಯ್ತಾ ಇದ್ದಾರಾ ಕೃಷಿ ಇಲಾಖೆ ಅಧಿಕಾರಿಗಳು? ಹೇಳಿಲ್ವಾ ಸರ್ಕಾರಕ್ಕೆ ಈ ಸರಿ ಹಿಂಗೆ ಮುಂಗಾರು ಬರ್ತಾ ಇದೆ, ನಾವು ಮುಂಚೆನೇ ಕೊಡಬೇಕಾಗ್ತೈತೆ, ಕೇಂದ್ರ ಸರ್ಕಾರಕ್ಕೆ ಇನ್ನಷ್ಟು ಯೂರಿಯಾ ಬೇಕು ಅಂತೇಳಿ ಕೇಳಬೇಕಲ್ಲ. ಏನು ಯೂರಿಯಾ ಇವತ್ತು ಇಂಡೆಂಟ್ ಏನು ಅಂಗಡಿನ, ರೇಷನ್ ಅಂಗಡಿನ ಹೋಗಿ ಇವತ್ತೇ ಕೊಟ್ಟು ಇಂಡೆಂಟ್ ಇವತ್ತೇ ತರಕ್ಕೆ ಮುಂಚೆನೇ ಕೇಳಬೇಕಾಯ್ತು. ಆ ಪರಿಜ್ಞಾನ ಇಲ್ಲ, ಮುಂದಾಲೋಚನೆ ಇಲ್ಲ. ಇವ್ರಿಗೆ ಯಾವ್ದು ಮುಂದಾಲೋಚನೆ? ಸೀಟ್ ಉಳ್ಕೊ ಉಳಿಸ್ಕೊಳೋ ಮುಂದಾಲೋಚನೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ಸೀಟ್ ನಾಲ್ಕು ಚೇರ್ನ ಎರಡು ಸೀ ಎರಡು ಕಾಲು ಸಿದ್ದರಾಮಯ್ಯ ಹಿಡ್ಕೊಂಡಿದ್ದಾನೆ, ಇನ್ನೆರಡು ಕಾಲು ಡಿ ಕೆ ಶಿವಕುಮಾರ್ ಹಿಡ್ಕೊಂಡು ಕೀಳ್ತಾ ಇದ್ದಾರೆ. ಅದರಲ್ಲಿ ಖರ್ಗೆ ಅವ್ರು ಏನಾನ ಕೂತ್ಕೊಳಕ್ಕೆ ಆತತನೋ ಅಂತ ಟ್ರೈ ಮಾಡ್ತಾವ್ರು ಅವರು. ನೆನ್ನೆ ಹೇಳಿದಾರಲ್ಲ ಪಾಪ, ನಾನು ಮುಖ್ಯಮಂತ್ರಿ ಆಗ್ಬೇಕಾ ಕಷ್ಟ ಬಿದ್ದೋನ್ ನಾನು, ಆ ದುಡ್ದೋನ್ ನಾನು, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗ್ಬಿಡ್ತದೆ. ಪಾಪ ಸತ್ತ ಮೇಲೆ ಎಸ್ ಎಂ ಕೃಷ್ಣ ಅವ್ರ ಹೆಸರು ಹೇಳ್ತಾರ ಯಾರನ್ನ? ಬದುಕಿದ್ದಾಗ ಹೇಳ್ಬೇಕಾಯ್ತು, ಅವ್ರು ರಿಯಾಕ್ಟ್ ಮಾಡ್ತಾ ಇದ್ರು ಬದುಕಿದ್ದಾಗ ಹೇಳಿದ್ರೆ. ಅವರು ಹೋರಾಟ ಮಾಡಿ ಎಸ್ ಎಂ ಕೃಷ್ಣ ಅವರು ಇಡೀ ರಾಜ್ಯ ಪಾದಯಾತ್ರೆ ಮಾಡಿ ಕಾಂಗ್ರೆಸ್ ಪಾರ್ಟಿಗೆ ಒಂದು ಅಷ್ಟು ಸೀಟನ್ನ ತಂದುಕೊಟ್ರು. ಅವ್ರಿಲ್ಲ ಅಂದರೆ ಸರ್ಕಾರ ಅದೇ ಬರ್ತಾನೆ ಇರಲಿಲ್ಲ. ಸತ್ತ ಮೇಲೆ ಆ ಹಾಂ ಪಾಂಚಜನ್ಯ ಸತ್ತ ಮೇಲೆ ಟೀಕೆ ಮಾಡುವಂಥದ್ದು ಎಸ್ ಎಂ ಕೃಷ್ಣ ಅವರಿಗೆ ಅವಮಾನ ಮಾಡ್ದಂಗೆ ಇದು.
ಪಂಚಜನ್ಯ ಪಂಚಜನ್ಯ
ಎಸ್ ಎಂ ಕೃಷ್ಣ ಅವ್ರಿಗೆ ಅವಮಾನ. ಇವತ್ತು ರಾಜ್ಯದ ಬೊಕ್ಕಸಕ್ಕೆ ಇಷ್ಟೊಂದು ಆದಾಯ ಬರ್ತಾ ಇದೆ ಅಂದರೆ because of S M Krishna. ಅವರು I T B T ತರಲಿಲ್ಲ ಅಂತ ಹೇಳಿದರೆ ಇವತ್ತು ನಮ್ಮ ಆದಾಯ ಇಷ್ಟಿರ್ತಾನೆ ಇರಲಿಲ್ಲ, ನಮ್ಮ ರಾಜ್ಯದ ಆದಾಯ.
ಈಗ ಎಸ್ ಸಿ ಎಸ್ ಟಿ ಹಣವನ್ನ ಮತ್ತೆ ಗ್ಯಾರಂಟಿಗೆ ಡೈವರ್ಟ್ ಮಾಡಿದ್ದಾರೆ ಅನ್ನೋ ಆರೋಪ ಮತ್ತೆ ಬಂದಿದೆ. ಅದನ್ನ ಬಳಸ್ಕೋತಾ ಇದ್ದಾರೆ ಮತ್ತೆ ಅಂತ.
ಇದು ಇದು ಮುಗೀತಲ್ಲ? ಮುಗೀತು. ಈಗ ಮೈಸೂರಲ್ಲಿ ಒಂದು, ಮೈಸೂರು ಏನಕ್ಕೆ ಫೇಮಸ್ಸು ಅಂತ ಹೇಳಿದ್ರೆ, ರಿಟೈರ್ಡ್ ಆದಂಥವರು, ಒಳ್ಳೆ ಪರಿಸರ, ಆರಾಮ್ಸೆ ಜೀವನ ಮಾಡ್ಬೋದು ಅನ್ನೋ ಒಂದು ವಾತಾವರಣ ಮೈಸೂರಿಗೆ ಇದೆ. ಒಡೆಯರ ಕೊಡುಗೆನೂ ಕಡ ಭಾಳ ಇದೆ. ಅಂತ ಮೈಸೂರಲ್ಲಿ ಇವತ್ತು ಡ್ರಗ್ ಮಾಫಿಯಾ ತಲೆ ಎತ್ತಿದೆ. ಅದು ರಿಂಗ್ ರೋಡಲ್ಲಿ, ಎಲ್ಲ ಸಂಧಿ ಗೊಂದಿಯಲ್ಲ, ರಿಂಗ್ ರೋಡಲ್ಲಿ ತಲೆ ಎತ್ತಿದೆ. ಅದು ಆ ಜಾಗವನ್ನ ಕೊಟ್ಟೋರು ಯಾರು? ಮುಂದೆ ಏನೋ ರಿಪೇರಿ ಶಾಪು, ಯಾವುದೋ ವೆಹಿಕಲ್ ಗ್ಯಾರೇಜು, ಆ ಗ್ಯಾರೇಜ್ ಯಾರ್ದು? ಹಿಂದೆ ಜಾಗ ಕೊಟ್ಟವ್ರು ಯಾರು? ಗ್ಯಾರೇಜ್ ಸೇಫ್ಟಿ ತಗೊಂಡು ಹಿಂದೆ ಸುಮಾರು ಐವತ್ತು ಕೆ ಜಿಗೆ ಎಷ್ಟು ಹೆಚ್ಚು, ಇವಾಗ ಸೀಸ್ ಮಾಡಿರೋದು ಹದಿನೈದು ಕೆ ಜಿ ಮಾತ್ರ, ಐವತ್ತು ಕೆ ಜಿಗೂ ಹೆಚ್ಚು ಸೀಸ್ ಮಾಡಿ ಆಗಬೇಕಾಗಿತ್ತು. ಇಷ್ಟು ನಡೀತಾ ಇದ್ರು ಕೂಡ ರಾಜ್ಯ ಸರ್ಕಾರಕ್ಕೆ, ಅದು ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಅದು ಯಾರು ಹೇಳಿದ್ರು, ಮುಮ್ಮಡಿ ಕೃಷ್ಣರಾಜ,
ಒಡೆಯರು ನಾಲ್ವಡಿಯವರು ಈಕ್ವಲ್.
ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಅವ್ರು ಏನು ಕೊಟ್ಟವ್ರೆ ಮೈಸೂರಿಗೆ? ಸ್ವಲ್ಪ ಕೊಟ್ಟವ್ರೆ, ನಾನು ಭರಪೂರ ಕೊಟ್ಟಿದ್ದೀನಿ ಅಂತ ಹೇಳಿದ ಅವ್ರ ಮಗ ಅಭಿಮಾನದಿಂದ, ಅವ್ರ ಅಪ್ಪನ ಮೇಲೆ ಅಭಿಮಾನದಿಂದ. ಹಿಂದೆ ದುಶ್ ಇವರಿದ್ದ ಯಾರು ಕುರುಕ್ಷೇತ್ರದಲ್ಲಿ
ದುರ್ಯೋಧನ, ಧೃತರಾಷ್ಟ್ರ.
ಅಲ್ಲ, ಅವರಪ್ಪ ಧೃತರಾಷ್ಟ್ರ, ಆ ಮಗನ ಬಗ್ಗೆ ಅವ್ರು ಹಂಗೆ ಹೇಳ್ತಾ ಇದ್ದಿದ್ದು. ಅವ್ರ ಮಗನ ಬಗ್ಗೆ, ನನ್ನ ಮಗ ಒಳ್ಳೇನು, ಭಾಳ ದುರ್ಯೋಧನ ಒಳ್ಳೇನು, ಅವನೇ ರಾಜ ಆಗ್ಬೇಕು ಅಂತ ಹಂಗೆ ಹೇಳ್ತಾ ಇದ್ದ. ಈಗ ದುರ್ಯೋಧನ, ಹಾ
ಧೃತರಾಷ್ಟ್ರ.
ಧೃತರಾಷ್ಟ್ರ.
ಧೃತರಾಷ್ಟ್ರ, ಹಾಗೆ ಇವ್ರ ಪ್ರೀತಿಯಿಂದ ಅವ್ರ ತಂದೆ ಬಗ್ಗೆ ಮಾತಾಡಿದ್ದಾರೆ. ಕೊಡುಗೆಯನ್ನು ಕೊಟ್ಟಿದ್ದೀನಿ. ಏನು ಕೊಡುಗೆ? ಮೈಸೂರಲ್ಲಿ ಡ್ರಗ್ ಮಾಫಿಯಾದ ಕೊಡುಗೆ. ಗುಲ್ಬರ್ಗಾದಲ್ಲಿ ಡ್ರಗ್ ಮಾಫಿಯಾ ನಡೀತಾ ಇದೆ ಅಂತೇಳಿ ಮಹಾರಾಷ್ಟ್ರದ ಪೊಲೀಸರು ಅವನ್ನ ಸೀಸ್ ಮಾಡ್ತಾರೆ. ಅದೇ ಮಹಾರಾಷ್ಟ್ರದ ಪೊಲೀಸರು ಮೈಸೂರಲ್ಲಿ ಬಂದು ಇಲ್ಲಿ ಮ್ಯಾನುಫ್ಯಾಕ್ಚರೇ ಆಗ್ತಾ ಇದೆ ಅಂತ ಇಲ್ಲಿಗೆ ಬರ್ತಾ ಇದ್ದಾರೆ. ನಮ್ಮ ಸರ್ಕಾರ ಏನು ಕತ್ತೆ ಕಾಯ್ತಾ ಇದೆಯಾ? ನಮ್ಮ ಸರ್ಕಾರ ಕತ್ತೆ ಕಾಯ್ತಾ ಇದೆಯಾ? ಮಹಾರಾಷ್ಟ್ರದವ್ರು ಬಂದು ಗುಲ್ಬರ್ಗಾದಲ್ಲೂ ಅವರೇ ಸೀಸು, ಮೈಸೂರಲ್ಲೂ ಅವರೇ ಸೀಸು.
ಖರ್ಗೆ ಆಪ್ತ.
ಹಾಂ, ಖರ್ಗೆ ಅವರ ಕುಟುಂಬಕ್ಕೆ ಆಪ್ತ ಅವನ ಅಧ್ಯಕ್ಷ ಏನೋ ಅವನೇ. ಇಷ್ಟೆಲ್ಲ ಆಗ್ತಾ ಇದ್ರು ಗೃಹ ಇಲಾಖೆ ಬದುಕಿದೆಯಾ ಸತ್ತಿದೆಯಾ?
ಕಲಬುರಗಿ ಇಂಟರ್ಲಿಂಕ್ ಇದೆ ಅಂತನ ಸರ್ ಹಾಗಾದ್ರೆ?
ಎರಡು ಮಹಾರಾಷ್ಟ್ರದ ಪೊಲೀಸರೇ ಬಂಧಿಸಿರೋದಲ್ಲ. ನಮ್ಮ ಪೊಲೀಸರು, ನನಗನ್ಸುತ್ತೆ ಪೊಲೀಸವ್ರ ಮೇಲೆ ಆಪಾದನೆ ಮಾಡೋದು ನನಗೆ ಸರಿ ಅನ್ಸಲ್ಲ. ಅವ್ರನ್ನ ಒಂದು ರೀತಿ ಕಟ್ಟಾಕ್ಬಿಟ್ಟಿದ್ದಾರೆ. ಅವರು ಪಾಪ ದುಡ್ಡು ಕಾಸು ಕೊಟ್ಟು ಬಂದಿರೋ ಅಂಥದ್ದು, ಅದು ಅವ್ರ ಆ ಬ್ಯುಸಿನಲ್ಲಿ ಇರ್ತಾರೆ ಅವರು. ಇಲ್ಲಿ ಇಷ್ಟೊಂದೆಲ್ಲ ನಡೀತಾ ಇದ್ರು ಕೂಡ ರಾಜ್ಯ ಸರ್ಕಾರ ಇದುವರೆಗೂ ಎಚ್ಚರಗೊಳ್ಳೇ ಇಲ್ಲ. ಇನ್ನೆಲ್ಲೆಲ್ಲೈತೋ ಗೊತ್ತಿಲ್ಲ. ಅದರಿಂದ ನನಗನ್ಸ್ತೈತೆ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ಈ ಗೃಹ ಇಲಾಖೆನೇ ಇಲ್ಲ ಅಂತ ಬಿಟ್ವ ಬಿಡಾಗಿ ಕರ್ನಾಟಕದಲ್ಲಿ ಗೃಹ ಇಲಾಖೆ ಇಲ್ಲ ಅಂತ ಬಿಟ್ಬಿಟ್ಟಂಗೆ ಕಾಣಿಸ್ತಾ ಇದೆ.
ಅಂದ್ರೆ ಮೈಸೂರು ಕೇಸು ಕಾಂಗ್ರೆಸ್ಗೆ ಲಿಂಕ್ ಸರ್?
ಲಿಂಕ್ ಎಲ್ಲ ನಾನು ಕೇಳ್ತಾ ಇದ್ದೀನಿ, ಆ ಗ್ಯಾರೇಜ್ ಯಾರ್ದು, ಅದ್ರ ಓನರ್ ಯಾರು,
ಸಪೋರ್ಟ್ ಯಾರು?
ಅದ್ರ ಹಿಂದೆ ಜಮೀನು ಕೊಟ್ಟವ್ರು ಯಾರು, ಲೋಕಲ್ ಸಪೋರ್ಟ್ ಇಲ್ದಿರ ಇಷ್ಟೊಂದು ದೊಡ್ಡ ದಂಧೆ, ಅಂದರೆ ಸಾ ನೂರಾರು ಕೋಟಿ ಬೆಲೆ ಬಾಳುವಂಥ ಈ ಡ್ರಗ್ ಹೇಗೆ ಉತ್ಪತ್ತಿ ಆಗುತ್ತೆ? ಸೇಫರ್ ಮೈಸೂರು ಅಂತ ಮಾಡೋಕ್ಕೆ ಇಲ್ಲಿಗೆ ಯಾಕೆ ಬಂದರು? ಅಂದರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ, ನಾವೇನು ಬೇಕಾದರೂ ಮಾಡಬಹುದು ಅನ್ನೋ ಗ್ಯಾರಂಟಿ ಮೇಲೆ ಬಂದಿದ್ದಾರೆ ಅವರು. ಅದರಿಂದ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಮೈ ಮರ್ತಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಕುರ್ಚಿ ಜಗಳದಲ್ಲಿ ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ. ಈ ರಾಜ್ಯ ಸರ್ಕಾರಕ್ಕೆ ನನಗನ್ಸುತ್ತೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತ ಅನ್ಸೇ ಇಲ್ಲ. ಇದು ಒಂದೇ ಇನ್ಸಿಡೆಂಟ್ ಅಲ್ಲ, ಬೇಕಾದ ನೂರಾರು ಇನ್ಸಿಡೆಂಟ್ಗಳಾಗಿದೆ ಇದುವರೆಗೂ. ಯಾವುದರಲ್ಲೂ ಕೂಡ ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಗಾಳಿಗೆ ತೂರಿಯೋದು ಕಾಣ್ತಾ ಇದೆ. ಈ ಡ್ರಗ್ ಮಾಫಿಯಾಗೂ ಕೂಡ ಮೈಸೂರು ಅಡ್ಡೆ ಆಗಿರುವಂಥದ್ದು ಭಾಳ ನೋವಿನ ಸಂಗತಿ. ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.
ಸಾಧನಾ ಸಮಾವೇಶ ಮೈಸೂರಿನಲ್ಲೇ ಮಾಡ್ತಾರೆ. ಸಾಧನಾ ಸಮಾವೇಶ ಮೈಸೂರಿನಲ್ಲೇ ಮಾಡ್ತಾರೆ.
ಅದರಲ್ಲಿ ಇದು ಒಂದು ಸಾಧನೆ, ಅದರಲ್ಲಿ ಇದು ಒಂದು ಸಾಧನೆ. ಯಾಕಂದ್ರೆ ಅವ್ರ ಮ ಮಗನೇ ಹೇಳ್ಬಿಟ್ಟಿದಾನಲ್ಲ, ಇಷ್ಟು ಕೊಡುಗೆಗಳನ್ನು ಯಾರೂ ಕೊಟ್ಟಿಲ್ಲ ಅಂತ.
ಎಲ್ಲ ಬೆಲೆ ಬೆಲೆ ಏರ್ಸದ್ನ
ಇದನ್ನು ಅವ್ರ ಕೊಡುಗೆ ಅಂತಾನೆ ನಾವು ತಿಳ್ಕೊಬೇಕಷ್ಟೆ.
ಸರ್, ಖರ್ಗೆ ಅವರು ರಿಗ್ರೆಟ್ ಮಾಡಿದ್ದು ಯಾವ ಉದ್ದೇಶಕ್ಕೆ ಸರ್? ಏನಿರ್ಬೋದು ಅದರಿಂದ?
ಅವರ ಅವರ ಮ ನೋವಿತ್ತಲ್ಲ ಅವ್ರ ಮನಸ್ಸಲ್ಲಿ. ಹಿಂದೆ ಧರ್ಮಸಿಂಗ್ ಅವ್ರ ಜೊತೆ ಇದ್ದವರು ಮುಖ್ಯಮಂತ್ರಿ ಆಗ್ಬಿಟ್ರು. ಜೆ ಡಿ ಎಸ್ ಇದ್ದ ಸಿದ್ದರಾಮಯ್ಯ ಕಾಂಗ್ರೆಸ್ ಬಂದು ಮುಖ್ಯಮಂತ್ರಿ ಆದರು. ನಾನು ಕಾಂಗ್ರೆಸ್ಸಲ್ಲೇ ಇದ್ದು ಕಾಂಗ್ರೆಸ್ಗೆ ಜೀವ ಕೊಟ್ಟು ಆ ಕುಟುಂಬಕ್ಕೆ ಸೇವೆ ಮಾಡಿದ್ದೀನಿ, ನಾನು ಮುಖ್ಯಮಂತ್ರಿ ಆಗಿಲ್ಲ, ನನ್ನನ್ನು ತಪ್ಪಿಸಿದ್ರು. ಅಲ್ಟಿಮೇಟಾಗಿ ನೀವು ಹೇಳ್ದಂಗೆ ಅವ್ರು ಸಿದ್ದರಾಮಯ್ಯನ ಮೇಲೆ ಕೋಪಕ್ಕೆ ಹೇಳಿದ್ದಾರೆ.
ಈಗಲಾದ್ರೂ ಈಗಲಾದ್ರೂ ಕೊಡಿ ಅಂತ.
ಸಿದ್ದರಾಮಯ್ಯ ಇಲ್ಲ ಅಂದಿದ್ರೆ ಹಾಂ ಸಿದ್ದರಾಮಯ್ಯ ಇಲ್ಲ ಅಂದಿದ್ರೆ ನಾನು ಮುಖ್ಯ ಅವ್ರ ಮುಖ್ಯಮಂತ್ರಿ, ನ್ಯಾಚುರಲ್ ಮುಖ್ಯಮಂತ್ರಿ, ಪಕ್ಕಾ ಮುಖ್ಯಮಂತ್ರಿ. ಅಟ್ಲೀಸ್ಟ್ ಮರ್ಯಾದೆ ಇದ್ದರೆ, ಆ ಋಣ ತೀರಿಸ್ಬೇಕು ಅನ್ನೋ ಒಂದು ಗೌರವ ಇದ್ದರೆ ಈಗಲಾದರೂ ಕೊಡಿ.
ಈಗ ತೋರಿಸಿ
ಹಾಂ, ಈಗಲಾದ್ರೂ
ತೋರಿಸಿ.
ನನ್ನನ್ನು ಆ ಚೇರ್ ಮೇಲೆ ಕೂ ಅಲ್ಲ ಈ ಈಗಲಾದರೂ ನನ್ನನ್ನು ಆ ಚೇರ್ ಮೇಲೆ ಕೂತಿಸಿ ಆ ಋಣ ನಾನು ಮಾಡಿರೋ ಕಾಂಗ್ರೆಸ್ಸಿನ ಸೇವೆಗೆ ಆ ಋಣ ತೀರಿಸಿ ಅಂತ ಹೇಳಿರೋ ಅಂಥದ್ದು ಸ್ಪಷ್ಟ.
ಹೊಸ ಕ್ರಾಂತಿ,
ಗ್ಯಾರಂಟಿ ಯೋಜನೆಗೆ C P T S P
ಹೊಸ ಕ್ರಾಂತಿನ ಸರ್ ಇದು, ಹೊಸ
ಆ
ಖರ್ಗೆ ಅವರ ಎಂಟ್ರಿ ಮತ್ತೆ ಹೊಸ ಕ್ರಾಂತಿನ ಅಂತ ಸರ್.
ಕ್ರಾಂತಿನ ಇದು.
ಸನ್ನಿವೇಶ ಹಂಗೆ ಬಂದ್ಬಿಟ್ಟಿದೆ. ರಾಜಣ್ಣನೂ ಹೇಳ್ಬಿಟ್ಟಿದ್ದಾನೆ ಕ್ರಾಂತಿ ಆಗತ್ತೆ ಅಂತಂದ್ರೆ. ಇವರಿಬ್ಬರಲ್ಲಿ ಯಾರಾದರೂ ಕ್ರಾಂತಿ ಆಗಲ್ಲ, ಅದು ಭ್ರಾಂತಿ ಆಗೋತತೆ. ಖರ್ಗೆ ಬಂದು ಕೂತ್ರೇನೆ ಕ್ರಾಂತಿ ಆಗೋದು, ನಿಜವಾಗೂ ಕ್ರಾಂತಿ ಆಗೋದು.
ಅಂದ್ರೆ ಇಬ್ರ ನಡುವೆ ಮೂರನೇದು ಲಾಭ ಅಂತ ಸರ್, ಇಬ್ರ ನಡುವೆ ಮೂರನೇದು ಲಾಭ.
ಆ ಹಿಂದೆ ಎಲ್ಲ ಹಂಗೆ ಆಗಿರುತ್ತಾನೆ, ಈಗಲೂ ಹಂಗೆ ಆಗ್ತತೆ. ಖರ್ಗೆ ಅವರು ಸರಿಯಾದ ಟೈಮ್ಗೆ ಸರಿಯಾಗಿ ಒಂದು ಕಲ್ಲು ಹೊಡೆದವ್ರೆ, ಮಾವಿನ ಹಣ್ಣು ಉದುರ್ತೈತೆ ಅಂತ ಗ್ಯಾರಂಟಿ ಮೇಲೆ ಹೊಡೆದವ್ರು.
ಯಾವಾಗ ಸರ್ ಅದು? ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಯಾವಾಗ ಆಗ್ಬೋದು ಸರ್? ಸರ್
ಹಾಂ, ಗ್ಯಾರಂಟಿ ನೋಡಿ, ಅಕ್ಟೋಬರ್ ನಾನು ಹೇಳಿದ್ದೀನಿ, ನಾನು ಜ್ಯೋತಿಷ್ಯ ಅಂತ ಹೇಳಿದ್ದಾರೆ.
ಯಾ
ನಾನು ಜ್ಯೋತಿಷ್ಯ ನಾನೇನು ಕೇಳಕ್ಕೆ ಹೋಗಲ್ಲ. ದಿನ ದೇವಸ್ಥಾನಕ್ಕೆ ಯಾರ್ಯಾರು ಸು ಸುತ್ತಾ ಇದ್ದಾರೆ ನೋಡ್ತಾ ಇದ್ದೀರಲ್ಲ, ಅವ್ರು ದಿನ ದೇವ್ ಜ್ಯೋತಿಷ್ಯ ಕೇಳೋದು, ಆ ಯಾವ ದೇವ್ರಿಗೆ ಹೋಗ್ಬೇಕು ಅಂತ ಅವ್ರು ಜ್ಯೋತಿಷ್ಯ ಹೇಳ್ತಾರೆ ಮಾಡೋದು. ಆದರೆ ನಾನು ಸೈಂಟಿಫಿಕ್ಕಾಗಿ ಒಪ್ಪಂದ ಆಗಿರೋದು ನೂರಕ್ಕೆ ಸಾವಿರ ಪರ್ಸೆಂಟ್ ನಿಜ. ಅಕ್ಟೋಬರಲ್ಲಿ ಬದಲಾವಣೆ ಆಗಬೇಕು, ಅದನ್ನು ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ಸಿನ ಸುಮಾರು ಒಂದು ಇಪ್ಪತ್ತು ಜನ ಎಮ್ ಎಲ್ ಎಗಳು ಹೇಳಿದ್ದಾರೆ. ಒಪ್ಪಂದ ಆಗಿದ್ದರೆ ಬಿಟ್ಕೊಡ್ರಿ ಅಂತ ನೆನ್ನೆನೂ ಒಬ್ಬ M L A Congress M L A ಹೇಳಿದ್ದಾರೆ. ರಾಜಣ್ಣ ಪ್ರಳಯ ಆಗ್ತೈತೆ ಅಂತ ಹೇಳಿದ್ದಾರೆ. ದಾವಣಗೆರೆಯಲ್ಲಾಗಿದೆ, ಕಲಬುರಗಿಯಲ್ಲಾಗಿದೆ, ಮಂಡ್ಯದಲ್ಲಂತೂ ದಿನನಿತ್ಯ ಬದಲಾವಣೆ ಬದಲಾವಣೆ ಅಂತ ಹೇಳ ಹೇಳ್ತಾನೆ ಇದ್ದಾರೆ. ಕಾಂಗ್ರೆಸ್ಸಿನ ಬೇಗುದಿ ಏನಿದೆಯಲ್ಲ ಅಕ್ಟೋಬರಲ್ಲಿ ಸ್ಫೋಟ ಆಗ್ತದೆ.
ಡಿ ಕೆ ಶಿವಕುಮಾರ್ ಕತೆ ಏನ್ ಸರ್ ಹಾಗಾದ್ರೆ?
ಸರ್, ಈಗ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಚೇಂಜ್ ಆಗ್ತಾರ?
ಡಿ ಕೆ ಶಿವಕುಮಾರ್ ಕತೆ ಏನ್ sir?
ಇದು ಮುಗಿಸ್ಬಿಡಿ ಫಸ್ಟು.
Sir D K Shivakumar ಅವ್ರ ಕತೆ ಏನ್ ಸರ್ ಹಾಗಾದ್ರೆ? ಡಿ ಕೆ ಶಿವಕುಮಾರ್ ಅವ್ರ ಕತೆ ಏನು ಹಾಗಾದ್ರೆ ಅಂತ?
ದೇವರೇ ಗತಿ.
ಅದೃಷ್ಟ ಇರ್ಬೇಕಷ್ಟೆ.
ಅವ್ರಿಗೆ ಈಗ ಅವರು ಸರ್ಚಿಂಗಲ್ಲಿದ್ದಾರೆ, ಗೂಗಲ್ ಸರ್ಚಿಂಗಲ್ಲಿದ್ದಾರೆ. ಯಾವ ದೇವರು ಬೇಗ ವರ ಕೊಡ್ತಾನೋ ಆ ದೇವರುಗಳಿಗೆಲ್ಲ ಓದ್ತಾ ಇದ್ದಾರೆ ಅವರು. ವರ ಕೊಡೋ ದೇವ್ರನ್ನ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಮೊನ್ನೆ ಹಾಸನದಲ್ಲಿ ಮೂರು ದೇವರು ಆಯಿತು ವರ ಕೊಡೋಕ್ಕೆ, ದೇವ್ರನ್ನ ದೇವ್ರ ಪಾದಕ್ಕೆ ಬಿಟ್ಬಿಟ್ಟಿದ್ದಾರೆ ಅವರು. ಅಂದರೆ ನಾನು ಏನು ಒಪ್ಪಂದ ಹೇಳಿದ್ದೀನಿ ಅದು ನಿಜ ಆಯಿತು, ನಿಜ ಅಂತ ಒಪ್ಕೊ ಆದಂಗೆ ಆಯಿತು. ಇಲ್ಲಾಂದ್ರೆ ಡಿ ಕೆ ಶಿವಕುಮಾರ್ ಈ ಒಂದು ಹದಿನೈದು ದಿನದಿಂದ ಯಾವಾಗ ಸಿದ್ದರಾಮಯ್ಯ ನಾನು ಕೊಡಲ್ಲ, ಡಿ ಕೆ ಶಿವಕುಮಾರ್ಗೆ ಬೆಂಬಲ, ಎಮ್ ಎಲ್ ಎಗಳೇ ಬೆಂಬಲ ಇಲ್ಲ ಅಂತೇಳಿ ಅವಮಾನ ಮಾಡಿದ್ರಲ್ಲ ಮೊನ್ನೆ ಡಯಾಸಿಂದನೂ ಕೂಡ ಇಳಿದು ನಡ್ಕೊಂಡು ಹೊಡೆದ್ರು ಪಾಪ ಒಬ್ಬನೇ.
ಅವ್ರ ಹೆಸರು ಹೇಳಲಿಲ್ಲ.
ಹಾಂ ಹಾಂ ಅದು ಏನೋ ನೀನೇ ಹಾಂ ನೀನೇ ಸಾಕಿದ ಗಿಳಿ ಹದ್ದಾಗಿ ಕುಕ್ಕಿತ್ತಲ್ಲೋ ಅನ್ನೋ ಸ್ಥಿತಿ. ಕರ್ಕೊಂಬಂದವ್ರು ಯಾರು? ಈಗ ಅವ್ರಿಗೆ ಕಂಟಕ ಇರೋದು ಯಾರಿಂದ? ಡಿ ಕೆ ಶಿವಕುಮಾರ್ಗೆ ಕಂಟಕ ಇರೋದು ಆ ಜೆ ಡಿ ಎಸ್ ಇಂದ ಬಂದವರಿಂದಾನೆ. ಯಾರ್ಯಾರು ಜೆ ಡಿ ಎಸ್ ಇಂದ ಬಂದಿದ್ರು ಕರ್ಕೊಂಬಂದ್ರು ಡಿ ಕೆ ಶಿವಕುಮಾರ್, ಅವರೇ ಈಗ ಕಂಟಕ ಅವ್ರಿಗೆ. ಸಿದ್ದರಾಮಯ್ಯನೂ ಜೆ ಡಿ ಎಸ್ ಇಂದ ಕರ್ಕೊಂಬಂದವ್ರು ಇವರೇ, ಅವರೇ ಕಂಟಕ. ಇನ್ನು ಬೇರೆಯವ್ರ ಹೆಸರೆಲ್ಲ ಹೇಳಲ್ಲ, ಬೇಕಾದಷ್ಟು ಜನ ಅವರೇ. ಅವರೆಲ್ಲ ಈಗ ಕಂಟಕ ಆಗಿರೋದು ಅವ್ರಿಗೆ ಅವರೇ.
ಬಟ್ ಬಾಲಕೃಷ್ಣ ಅವ್ರ ಆದಿಯಾಗಿ ಎಲ್ಲರೂ ಡಿ ಕೆ ಪರವಾಗಿ ನಿಂತಿದ್ದಾರೆ ಸರ್. ಬಾಲಕೃಷ್ಣ ಅವ್ರ ಆದಿಯಾಗಿ ಹಲವರು ಜೆ ಡಿ ಎಸ್ ನಿಂದ ಬಂದವರೇ ಡಿ ಕೆ ಅವ್ರ ಪರವಾಗಿ ಇದ್ದಾರೆ
ಇಲ್ಲ, ಅವರು ಜೆ ಡಿ ಎಸ್ ಎಲ್ಲ ಅವ್ರು ಮೊದಲು ಫಸ್ಟ್ ಬಿ ಜೆ ಪಿಯಲ್ಲಿ ಇದ್ದಿದ್ದು Balakrishna, first M L A B J P, ಆಮೇಲೆ ಜೆ ಡಿ ಎಸ್ಸು, ಆಮೇಲೆ ಕಾಂಗ್ರೆಸ್ ಅವರು.
ಸರ್. ಇದು ಹೊರತುಪಡಿಸಿ.
ಓಕೆನಾ?
ಸರ್ ಮುಖ್ಯಮಂತ್ರಿ ಸರ್ ಮುಖ್ಯಮಂತ್ರಿಗಳು ಚರ್ಚೆಗೆ ಬನ್ನಿ ಅನ್ನೋ ಮಾತನ್ನ ಹೇಳಿದ್ದಾರೆ ಸರ್.
ಸರ್, ಈಗ ಧರ್ಮಸ್ಥಳದಲ್ಲಿ ಸರ್
ಅದಕ್ಕೆ ಆ, ಪ್ರತಾಪ್ ಸಿಂಹ ಆದಿಯಾಗಿ ಅನೇಕರು ನಾವು ರೆಡಿ ಇದೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ ಸರ್.
ಸಾಧನೆ ವಿಚಾರವಾಗಿ
ಚರ್ಚೆ ವಿಧಾನ ವಿಧಾನಸಭೆ ಒಳಗಡೆನೂ ಮಾಡ್ಬೋದು ಸರ್, ತಾವು ಪ್ರತಿಪಕ್ಷದ ನಾಯಕರಿದ್ದೀರಿ.
ನಾನು ಈಗಾಗಲೇ ಹೇಳ್ಬಿಟ್ಟಿದ್ದೀನಿ, ನಮಗೆ ಜನ ವಿಧಾನಸಭೆ ಕೊಟ್ಟಿ ಚರ್ಚೆ ಮಾಡೋಕ್ಕೆ ಕೊಟ್ಟಿರೋದು. ಅಲ್ಲಿ ಎಂದಾದರೂ ಒಂದು ದಿನ ಇದುವರೆಗೂ ಎರಡು ವರ್ಷ ಎರಡು ತಿಂಗಳಲ್ಲಿ ಅಭಿವೃದ್ಧಿ ಬಗ್ಗೆ ಎಂದಾದ್ರೂ ಸಿದ್ದರಾಮಯ್ಯನವ್ರು ನಾನು ಇಷ್ಟು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಒಂದು ದಿನನೂ ಅಸೆಂಬ್ಲಿಯಲ್ಲಿ ಹೇಳಲೇ ಇಲ್ಲ, ಚರ್ಚೆ ಮಾಡೋಕ್ಕೆ ತಯಾರೇ ಇಲ್ಲ. ಯಾಕೆಂದರೆ ಎಲ್ಲ ಎಮ್ ಎಲ್ ಎಗಳು ದಿನನಿತ್ಯ ಚಾಟಿ ತಗೊಂಡು ಹೊಡಿತಾನೇ ಇದ್ದಾರೆ. ನಾನು ಕಲ್ಲ ಗುದ್ಲಿ ಪೂಜೆ ಮಾಡಿದ್ದೀನಿ, ತೆಂಗಿನಕಾಯಿ ಹೊಡೆದು ಎರಡು ಎರಡು ವರ್ಷ ಆಯಿತು, ಇನ್ನೂ ಅಭಿವೃದ್ಧಿನೇ ಆಗಿಲ್ಲ ಅಂತೇಳಿ ಅಲ್ಲಿ ಕಲಬುರಗಿಯಲ್ಲಿ Patil
B R Patil, Rayareddy,
B R Patil ಹೇಳಿದ್ದಾರೆ. ದಾವಣಗೆರೆಯಲ್ಲಿ ನಾನು ಆತ್ಮಹತ್ಯೆ ಅಂತ ಹೇಳಿದ್ದಾರೆ.
Raju Kage,
Raju Kage ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
B D Gopal.
ಅಭಿವೃದ್ಧಿ ಆಗಿದ್ರೆ ಅವ್ರ ಪಾರ್ಟಿಯವ್ರು ಯಾಕೆ ರಾಜೀನಾಮೆ ಕೊಡಬೇಕು? ಅಭಿವೃದ್ಧಿ ಆಗಿಲ್ಲ ಅನ್ನೋದು ಗ್ಯಾರಂಟಿ ಆಯ್ತಲ್ಲ, ಇನ್ನು ಚರ್ಚೆ ಎಲ್ಲೈತೆ? ಆ ಥರ ನಿಮ್ಮ ಚರ್ಚೆ ಇದ್ದರೆ ವಿಧಾನಸಭೆಯಲ್ಲಿ ಬನ್ನಿ, ಚರ್ಚೆ ಮಾಡಿ, ಅದೇನು ಮಾಡಿದ್ದೀರಾ ಹೇಳಿ. ಎರಡು ವರ್ಷ ಎರಡು ತಿಂಗಳಲ್ಲಿ ನೀವು ಕಡ್ದು ಕಟ್ಟೆ ಹಾಕಿರೋದು ಏನು ಅಂತ ಹೇಳಿ.
ಸರ್ ಈಗ ನಾಲ್ವಡಿಯವ್ರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಕ್ಷಮೆ ಯಾಚಿಸಲ್ಲ ಅಂತ ಹೇಳಿಕೆನ ನಾನು ನೀಡಿಲ್ಲ ಅಂತ ಹೇಳಿ ಈಗ ಯತೀಂದ್ರ ಅವರು ಹೇಳುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ.
ತಿರುಚಲಾಗಿದೆ ಅನ್ನೋದು ಕೂಡ ಹೇಳಿ.
ತಿರ್ಚಿರೋದು ಮಾಮೂಲಿ ಅಲ್ವಾ ಮಾಧ್ಯಮದವರು, ಅದನ್ನು ಯಾಕೆ ಹೇಳಲಿಲ್ಲ ಅಂತ ನನಗೆ ಆಶ್ಚರ್ಯ ಆಯ್ತು.
ಕೊನೆಗೆ ನಿಮ್ಮ ಮೇಲೆ, ಕೊನೆಗೆ ಅವ್ರ ಮೇಲೆ.
ಹಾಂ ಹಾಂ ಹೇಳ್ಬೇಕಾಯ್ತು ನಾನು. ಅದಕ್ಕೆ ಹೇಳಿದ್ರೆ ಏನಾಗ್ತೈತೆ, ಅವ್ರು ಹೇಳಿರೋದು ನೀವಾಗ ಹೇಳಿರೋದು ಎರಡೂ ತೋರಿಸ್ತೀರಾ ಅಂತೇಳಿ ಭಯದಿಂದ ಹೇಳಿಲ್ಲ ಅಷ್ಟೇ. ಇಲ್ಲಾಂದ್ರೆ ನಿಮ್ಮ ಮೇಲೆ ಆಪಾದನೆ ಮಾಡ್ತಾ ಇದ್ದೆ. ಅದು ಯಾವ್ದು ಕಡ ನಾನು ಈ ಕೆ ಆರ್ ಎಸ್ ಕಟ್ಟಿದ ಬಗ್ಗೆ ಸಿದ್ದರಾಮಯ್ಯನವರು ಕೆ ಆರ್ ಎಸ್ ಬೇಡ, ಯಾ ಕೆ ಆರ್ ಎಸ್ಸು ಭಾಳ ದೊಡ್ಡದು, ಏನೋ ನೂರ ಇಪ್ಪತ್ತು ಅಡಿ, ಹಾಂ ನೂರ ಇಪ್ಪತ್ನಾಲ್ಕು ಅಡಿ ಅದು.
ಕೆ ಆರ್ ಎಸ್ ಪಟ್ಟಿಗೂ ಬಾಣ ಹೊಡೆದಿಲ್ಲ ಅವನು. ನಾಲ್ಕು ಕಡೆ ನೂರ ಇಪ್ಪತ್ನಾಲ್ಕು
ಎಷ್ಟು ಟಿ ಎಮ್ ಸಿ?
ನಲವತ್ತೆರಡು ನಲವತ್ತೆಂಟು
ಹಾಂ ಹಾಂ ನಲ್ವ ಒಂದು ಐವತ್ತು ಐವತ್ತು ಟಿ ಎಮ್ ಸಿವರೆಗೂ ನೀರು ಹಿಡಿತೈತೆ.
ನಲವತ್ತೊಂಬತ್ತು.
ನಾನು ಸಿದ್ದರಾಮಯ್ಯ ಕಟ್ಟಿರೋ ಒಂದು ಕೆರೆ ತೋರಿಸಿ, ಡ್ಯಾಮ್ ಬೇಡ, ಒಂದು ಕೆರೆ ಎಲ್ಲಾದರೂ ಮೈಸೂರಲ್ಲಿ ಒಂದು ಕೆರೆ ಕಟ್ಟಿರೋದನ್ನ ತೋರಿಸಿದ್ರೆ ಆ ನಾವೇ ಹೋಗಿ ಅವ್ರಿಗೆ ಅಭಿನಂದನೆ. ಒಂದು ಕೆರೆ ಕಟ್ಟಕ್ಕೆ ಯೋಗ್ಯತೆ ಇಲ್ದವರು ನೀವು ಹೋಗಿ ಪಾಪ ಆ ಮನುಷ್ಯ ಪುಣ್ಯಾತ್ಮ ಒಡವೆಗಳನ್ನೆಲ್ಲ ಕುದುಬಿಟ್ಟು ಕಟ್ಟಿ ಇವತ್ತು ಬೆಂಗಳೂರಿಂದ ಮೈಸೂರವರೆಗೂ ಜನಕ್ಕೆ ಕುಡಿಯೋ ನೀರು, ವ್ಯವಸಾಯ ಮಾಡೋಕ್ಕೆ ಕೊಟ್ಟರು, ವಿಶ್ವವಿದ್ಯಾನಿಲಯ ತಂದರು. ಅವತ್ತೇ ಸಾಮಾಜಿಕ ನ್ಯಾಯವನ್ನು ಕರ್ನಾಟಕದ ಜನಕ್ಕೆ ತೋರಿಸ್ಕೊಟ್ಟಂಥವ್ರು. ಯಾವ ಯಾವ ಕಾರಣಕ್ಕೆ ಅವ್ರನ್ನ ಹೋಲಿಕೆ ಮಾಡ್ಕೊಂತೀರ? ನನಗನ್ಸ್ತತೆ ನೀವು ಹೋಲಿಕೆ ಮಾಡ್ಕೊಬೇಕಾಗಿರೋ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನೆಹರು. ನೆಹರೂನೋ ಗಾಂಧೀಜಿಗೋ ಹೋಲಿಕೆ ಮಾಡ್ಕೊಳ್ಳಿ, ಅವಾಗ ಕರೆಕ್ಟಾಗಿರ್ತೈತೆ.
ಯಾಕೆ ಸರ್?
ಆ ಆಗಲ್ಲ ಕಾಂಗ್ರೆಸ್ ಅವರು ರುಬ್ತಾರೆ ಇಟ್ಕೊಂಡು ಹಾಕಿ, ನೀನು ಕರ್ಕೊಂಬಂದಿದ್ದೆ ಪಾರ್ಟಿಗೆ ತಪ್ಪು ಅಂತ.
ಯಾಕೆ ಸರ್ ನೆಹರು
ಆ
ಸರ್, ಈಗ ಇದು ಹೊರತುಪಡಿಸಿ ಸರ್, ಈಗ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಸರ್, ಈಗ ತಲೆಬುರುಡೆಗಳನ್ನ ಶೋಧ ಕಾರ್ಯ ನಡೀತಿದೆ ಸರ್. ಆ ವ್ಯಕ್ತಿಯನ್ನ ಕರ್ಕೊಂಡೋಗಿ ಅನಾಮಧೇಯ ವ್ಯಕ್ತಿನ ತಲೆಬುರುಡೆಗಳನ್ನ ಎತ್ತುವಂತಕ್ಕೆ ಸದ್ಯ ಮುಂದಾಗ್ತಿದ್ದಾರೆ. ಈ ಪ್ರಕರಣ ಒಂದ್ ಸ್ವಲ್ಪ ಜಟಿಲ ಆಗ್ತಿದೆಯಾ ದಿನ ದಿನ?
ಜಟಿಲ ಆಗ್ತಾ ಇಲ್ಲ, ಯಾರೋ ಕಾಣದ ಕೈಗಳು ಜಟಿಲ ಮಾಡ್ತಾ ಇದ್ದಾರೆ ಅಷ್ಟೆ. ಜಟಿಲ ಮಾಡ್ತಾ ಇದ್ದಾರೆ. ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು, ಇದಕ್ಕೆ ಫುಲ್ ಬ್ಯಾಕ್ಗ್ರೌಂಡು ಕೇರಳ ಸರ್ಕಾರ, ಅವ್ರಿಗೇನು ಸಂಬಂಧ ಇದೆ? ಇಲ್ಲಿ ಆತ್ಮಹತ್ಯೆ ಆಗಿದೆ, ಕೊಲೆಗಳಾಗಿದೆ. ನಾನು ಕೂಡ ಈ ತನಿಖೆಯನ್ನು ಸ್ವಾಗತ ಮಾಡ್ತೀನಿ. ಈಗಾಗಲೇ ಧರ್ಮಸ್ಥಳದವರು ಸ್ವಾಗತ ಮಾಡಿದ್ದಾರೆ. ನಾನು ಇನ್ನೊಂದು ಮುಂದೆ ಹೋಗ್ತೀನಿ. ಈಗ ಎಸ್ ಐ ಟಿ ಅವರೇ ಕೇಳಿದ್ದಾರೆ, ಎಸ್ ಐ ಟಿ ತನಿಖೆ ಆಗಿದೆ. ನಾಳೆ ನನಗನ್ಸ್ತತೆ ಈ ಗ್ಯಾಂಗ್ ಇದೆಯಲ್ಲ, ಈ ಪ್ರಗತಿಪರರಂತ ಒಂದು ಗ್ಯಾಂಗ್ ಹಾಕೊಂಡಿದಾರಲ್ಲ ಕರ್ನಾಟಕದಲ್ಲಿ, ಇವರು ಆ ಎಸ್ ಐ ಟಿನೂ ಸರಿ ಇಲ್ಲ ಅಂತಾರೆ ನೋಡಿ. ನೆಕ್ಸ್ಟ್ ಅವ್ರ ಪರವಾಗಿ ರಿಪೋರ್ಟ್ ಕೊಟ್ಟರೆ ಇದು ಸರಿ, ಇಲ್ಲ ಅಂದರೆ ಅಂತಾರೆ. ಅದಕ್ಕೆ ನಾನು ಹೇಳೋದು, ಮುಖ್ಯಮಂತ್ರಿ ನೇತೃತ್ವದಲ್ಲೇ ಒಂದು ತನಿಖೆ ಮಾಡಿಬಿಡ್ರಿ. ಅವರೇ ಅವರೇ ಹೆಡ್, ಅದಕ್ಕೆ ಅವರೇ ಚೀಫ್ ಮಾಡಿಬಿಡಿ. ನಾವು normally chief justice, high court ನ್ಯಾಯಮೂರ್ತಿ ಅಂತೀರಿ, ಇವರೇ ಮಾಡಿಬಿಡ್ಲಿ ಬೆಸ್ಟು. ಇಲ್ಲ ಅಂತ ಹೇಳಿದ್ರೆ ಇದ್ರ ಹಿಂದೆ ಇದೆಯಲ್ಲ ಕಾಣದ ಕೈಗಳು, ಇನ್ನೊಂದು ಕಿತಾಪತಿಯನ್ನು ಮಾಡ್ತದೆ. ನಾವು ಈ ತನಿಖೆಯನ್ನು ಮಾಡಿ ಯಾರು ತಪ್ಪಿತಸ್ಥಿದ್ದಾರೆ ಅವರನ್ನು ಹೊರಗಡೆ ತನ್ನಿ. ಒಂದು ಸರಿ ವೈಟ್ ಆ್ಯಂಡ್ ಬ್ಲ್ಯಾಕ್ ಕ್ಲಿಯರ್ ಆಗ್ಬಿಡ್ಬೇಕು, ಹಾಲು ಯಾವುದು ನೀರು ಯಾವುದು ಅಂತ ಕ್ಲಿಯರ್ ಆಗಬೇಕು. ಆ ಮಾನಸಿಕ ಸ್ಥಿತಿಯಲ್ಲಿ ನಾವು ಇಡೀ ಕರ್ನಾಟಕ ಜನ ಇದ್ದೀರಿ, ತನಿಖೆ ಆಗಲಿ, ಸತ್ಯಾಂಶ ಹೊರಬರಲಿ. ಅದಕ್ಕೆ ಮುಂಚೆ ನೀವು ಈ ಥರ ಮಾಧ್ಯಮದಲ್ಲಿ ಕೆಟ್ಟ ಕೆಟ್ಟ ಸುದ್ದಿಯನ್ನು ಬಿತ್ತರ ಮಾಡೋವಂಥದ್ದು, ಯಾರೋ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ವ್ಯಕ್ತಿಗೆ ಸಂಬಂಧಪಟ್ಟಿದ್ದು, ಧರ್ಮಸ್ಥಳದ ಮಂಜುನಾಥ ಏನು ಸಂಬಂಧ ಇಲ್ಲ ಇಲ್ಲಿ. ನೀವು ಅನ್ನೆಸೆಸರಿ ಧರ್ಮಸ್ಥಳದ ಮಂಜುನಾಥನ ತರ್ತಾ ಇದ್ದೀರಾ. ಇಲ್ಲಿ ಮಂಜುನಾಥನ ತಪ್ಪೇನಿದೆ ಇದರಲ್ಲಿ? ಧರ್ಮಸ್ಥಳದ ತಪ್ಪೇನಿದೆ ಇದು? ಇಲ್ಲಿ ಯಾರೋ ವ್ಯಕ್ತಿ ಇದ್ರೆ ತನ್ನಿ ಅವ್ರನ್ನ, ಶಿಕ್ಷೆ ಆಗಲಿ ಅವನಿಗೆ. ಅದನ್ನು ಬಿಟ್ಟು ನೀವು ಅಲ್ಜೀರಾ, ಯಾವುದಾದ್ರು ಯಾವುದೋ ದೇಶದ ಅಲ್ಜೀರಾ, ಅಂಜೀರಾನ Al Jazeera ಆ ದೇಶದಲ್ಲೆಲ್ಲ ಹೋಗ್ತದೆ.
Al Al Jazeera Al Al Jazeera
ಆ ದೇಶಕ್ಕೂ ಧರ್ಮಸ್ಥಳಕ್ಕೆ ಏನು ಸಂಬಂಧ? ಕೇರಳದಲ್ಲಿ ಹೋಗ್ತೈತೆ. ಅಂದ್ರೆ ಇದೊಂದು ಪಿತೂರಿಯ ಒಂದು ಭಾಗ ಅಂತ ಅನಿಸ್ತೈತೆ.
ಸರ್, ಇಲ್ಲಿ ಕೇರಳ
ನಮಗೂ ನ್ಯಾಯ ಬೇಕು, ತನಿಖೆ ಆಗಬೇಕು. ಎಸ್ ಐ ಟಿ ಪಾರದರ್ಶಕವಾಗಿ ತನಿಖೆ ಮಾಡಲಿ.
ಕೇರಳದ ಕೇರಳದ ಲಿಂಕ್ ಅಂತಂದ್ರಲ್ಲ ಸರ್, ಏನ ಸರ್ ಕೇರಳದ ಲಿಂಕ್? ಕೇರಳದ ಲಿಂಕ್ ಇದೆ ಅಂತ ಹೇಳಿದ್ರು
ಯಾಕೆ ಏನಿಲ್ಲ ಬಿಡ್ರ, ನೀವೇ ದಿನ ಹುಡುಕ್ತೀರಿ, ಬುರುಡೆ ಹುಡುಕ್ಲಿ ಆಮೇಲೆ ನೋಡೋಣ.
ಈಗ ಅವನು ಹೇಳಿರೋ ವ್ಯಕ್ತಿ ಬಂದು ಎಷ್ಟೆಷ್ಟು ಬುರುಡೆ ಕೊಡ್ತಾನೆ ಅದೆಲ್ಲ ಪರೀಕ್ಷೆ ಆಗಲಿ. ಅವನು ಬುರುಡೆ ಕೊಡ್ತಾನ ಬುರುಡೆ ಬಿಡ್ತಾನ ಎಲ್ಲ ತನಿಖೆಯಲ್ಲಿ ಬಂದ್ಬಿಡುತ್ತೆ.
ಏ ಸಿಕ್ಕಿದೇನಪ್ಪ ಸುಮ್ಮೀರು.
ಬರಲಿ, ಅದು ಬಂದ ಮೇಲೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ.
ಸರ್. ಇನ್ನೊಂದು ಕೊನೆದು ಸರ್, ಈಗ ನಟಿ ರಮ್ಯಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಬ್ಯಾಡ್ ಕಮೆಂಟ್ಗಳು ಅವ್ರು ಬರ್ತಿದ್ದಾರೆ ಸರ್, ಅದಕ್ಕೆ ಸಂಬಂಧಪಟ್ಟಂತೆ ಸರ್,
ನಮ್ಗೇನ್ ಸಂಬಂಧ ಇಲ್ಲ ಅದು.
ಅವರು ಕಾಂಗ್ರೆಸ್ನ ಮಾಜಿ ಸಂಸದೆ ಸುಧಾ ಹೌದು.
ಸಾಕಷ್ಟು ಚರ್ಚೆಗಳಾಗ್ತಿದೆ ಸರ್. ನೀವು ಗೃಹ ಸಚಿವರು ಕೂಡ ಆಗಿದ್ರಿ ಸರ್. ಈಗ ಹೇಳ್ತಾರೆ ಅವರು ಸುಮೋಟಕ್ಕೆ ಸಾಕ್ಲಿಕ್ಕೆ ಆಗಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಅನ್ನೋ ಮಾತುಗಳು ಕೂಡ ಬರ್ತಿದೆ ಸರ್.
ಏನ್ ಕೇಳಿ
ಎಲ್ಲರಿಗೂ ಧನ್ಯವಾದಗಳು.
ಈಗ ರಮ್ಯಾ ಮತ್ತು ದರ್ಶನ್ ಅವರು ಅವರೇ ಸಿನಿಮಾದಲ್ಲಿ ಜೋಡಿಗಳ ಆಕ್ಟ್ ಮಾಡಿದ್ದಾರೆ, ಅವ್ರನ್ನೇ ಕೇಳಿಗಳಿದ್ದಾರೆ.
ಹೋಗೋಣ.
ಅಲ್ಲ ಸರ್, ದರ್ಶನ್.